ಇಲ್ಲಿ ಹ್ಯಾಂಗಾಗ್ಯಾದ?
ಹೆಂಗಾಗ್ಯದ?
ಕಂಬಾಗಿ ಊರಾಗ ಒಂದು ಗಿಣಿ ಬಂದಾದ.
ಯಾವಾಗ ಗಿಣಿ ಅದಿದು?
ಕರ್ಜಿಗಿದ ಗಿಣಿ ಬಂದಾದ ಇದು.
ಹಾ ಹಾ ಹಾ.
ಹೌದಿಲ್ರಿ?
ಏ ಬಲೆ
ಕರ್ಜಿಗಿದ ಗಿಣಿ ಬಂದಾದ ಊರ.
ಮೂಗು ಹಂಗೆ ಅದ, ಮೂಗು ಹಂಗೆ ಅದ ಗಿಣಿಯ ಪಲ್ಲಿ.
ಹಾ, ಮೂಗುನು ಗಿಣಿ ಪ್ಲೇನ್ ಗಿಣಿನೇ ಅದ, ಮತ್ತೆ ಇರೋದಿಲ್ಲ.
ಹಾ ಹಾ ಹೌದು.
ಹೌದಿಲ್ರಿ? ಕರಜ್ಗಿ ಊರ್ದೊಂದು ಗಿಣಿ ಬಂದಾದ.
ಹೌದು.
ಎಲ್ಲಾ ಕಡೆ ತಿರುಗಾಡಿ ಹೇಳಗುತ್ತದ ಭವಿಷ್ಯ ನಿಮ್ಮದು.
ಹ್ಯಾಂಗ ಹೇಳುತ್ತದ?
ನೀವೆಲ್ಲ ಟಾಳಿ ಕೊಟ್ರಿ, ನಕ್ರಿ, ಎಲ್ಲಾ ಮಾಡ್ತಿಲ್ರಿ ಗಿಣಿ.
ಮಾ ಅವ್ರ ತಕ್ಕಂತೆ ಕೂಡ ಟಾಳಿನೇ ಕೊಡ್ಬೇಕಲ್ಲ ಅವರು.
ನೀ ಇಂಜಿನಿಯರ್ ಆತಿ, ನೀ ವಕೀಲ ಆತಿ, ನೀ ಮಾಮಲೆದಾರ ಆತಿ, ನೀ ಕಲೆಕ್ಟರ್ ಆತಿ.
ಹೌದು. ಹಿಂಗ ಪಿಂಜಾರದಾನ ಗಿಡಿ ಭವಿಷ್ಯ.
ಮುತ್ಯನ ಸಂಘದ ಪರವಾಗಿ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳಿ ಅನಭಾವಿಗಳನ್ನು ಮಾತು ಹಿಂಗೆ ಹೇಳ್ತಾರೆ ಗೌಡ್ರ.
ಹಾ ಹಾ ಹೇಳಿ. ಏನ್ ಹೇಳ್ತಾರ ಅನುಭಾವಿಗಳು? ಕೋಟಿ
ಕೋಟಿ ಗೀತೆಯನ್ನು ಓದಿ ಪಾಠಿಸಿದಡೆ ಫಲವೇನು?
ಏನು? ಕೋಟಿ ಗೀತೆಗಳನ್ನು ಓದಿ ಪಾಠಿಸಿದವರೇ ಫಲವೇನು?
ಕೂಟ ಸ್ಥಳದಲ್ಲಿ ಇರುವ ಒಂದು ಗಿಳಿ ಕರ್ತ ಪಾಠದಂತೆ ಸರ್ವಜ್ಞ, ಪಾಠದಂತೂ ಸರ್ವಜ್ಞ ಅಂತ ಹೇಳ್ತಾರೆ.
ಇದೇ ಯಾಕೆ ಹೇಳ್ತಾರ ಅವರು?
ಇದೇ ಯಾಕೆ ಹೇಳಬೇಕಾಗ್ಯದ?
ನಾವು ಹೇಳಿಲ್ಲ, ಅವ್ರ ಶರಣರು ಹೇಳ್ಯಾರ ಇದು ಮಾತ.
ಶರಣರು ಹೇಳ್ಯಾರ.
ಹಾ ಹಾ
ಶರಣರು ಇವತ್ತು ನಮಗ ಸಿದ್ಧರಿಗೆ ಹೇಳಿಲ್ಲ, ಇವತ್ತು ನಿಮ್ಮಂತವ್ರಿಗೆ ತಿಳ್ಕೊಳ್ಳೋರಿಗೆ ಹೇಳ್ಯಾರ.
ಹಾ ಹಾ ಹೌದು.
ಇಲ್ಲಿ ಹ್ಯಾಂಗಾಗ್ಯಾದ?
ಹೆಂಗಾಗ್ಯದ?
ಕಂಬಾಗಿ ಊರಾಗ ಒಂದು ಗಿಣಿ ಬಂದಾದ.
ಯಾವಾಗ ಗಿಣಿ ಅದಿದು?
ಕರ್ಜಿಗಿದ ಗಿಣಿ ಬಂದಾದ ಇದು.
ಹಾ ಹಾ ಹಾ.
ಹೌದಿಲ್ರಿ?
ಏ ಬಲೆ
ಕರ್ಜಿಗಿದ ಗಿಣಿ ಬಂದಾದ ಊರ.
ಮೂಗು ಹಂಗೆ ಅದ, ಮೂಗು ಹಂಗೆ ಅದ ಗಿಣಿಯ ಪಲ್ಲಿ.
ಹಾ, ಮೂಗುನು ಗಿಣಿ ಪ್ಲೇನ್ ಗಿಣಿನೇ ಅದ, ಮತ್ತೆ ಇರೋದಿಲ್ಲ.
ಹಾ ಹಾ ಹೌದು.
ಹೌದಿಲ್ರಿ? ಕರಜ್ಗಿ ಊರ್ದೊಂದು ಗಿಣಿ ಬಂದಾದ.
ಹೌದು.
ಎಲ್ಲಾ ಕಡೆ ತಿರುಗಾಡಿ ಹೇಳಗುತ್ತದ ಭವಿಷ್ಯ ನಿಮ್ಮದು.
ಹ್ಯಾಂಗ ಹೇಳುತ್ತದ?
ನೀವೆಲ್ಲ ಟಾಳಿ ಕೊಟ್ರಿ, ನಕ್ರಿ, ಎಲ್ಲಾ ಮಾಡ್ತಿಲ್ರಿ ಗಿಣಿ.
ಮಾ ಅವ್ರ ತಕ್ಕಂತೆ ಕೂಡ ಟಾಳಿನೇ ಕೊಡ್ಬೇಕಲ್ಲ ಅವರು.
ನೀ ಇಂಜಿನಿಯರ್ ಆತಿ, ನೀ ವಕೀಲ ಆತಿ, ನೀ ಮಾಮಲೆದಾರ ಆತಿ, ನೀ ಕಲೆಕ್ಟರ್ ಆತಿ.
ಹೌದು. ಹಿಂಗ ಪಿಂಜಾರದಾನ ಗಿಡಿ ಭವಿಷ್ಯ ಹೇಳ್ತಾವ.
ಎಷ್ಟ್ ಹೌಸ್ ಆತದ್ರಿ?
ಏ ಒಳ್ಳೆ ಹೌಸ್ ಆಗ್ತದ.
ಹತ್ತು ರೂಪಾಯಿ ಕೊಡುದು, ಆ ಗಿಣಿ ಭವಿಷ್ಯ ಕೇಳುದು.
ಹಾ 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 ನಿನ್ನ ಮಗ ಪಿ ಎಸ್ ಐ ಬಾತಾನ, ಮಗನಿಗೆ ಈ ಕಡೆ ದನಗಳ ಕೈಲಿ ಕಚ್ಚದ ಹೊಲ್ದಾಗ ಕರಿ.
ಅವ ಗಿಣಿ ಏನ್ ಹೇಳ್ತಾನ? ನಿನ್ನ ಮಗ ಪಿ ಎಸ್ ಐ ಬಾತನ. ನಮ್ಮ ಅವ್ವಗಳಿಗೆ ಹೌಸ್ ಬಾಳ.
ಹಾ
ಪ್ರಕಾಶ್ ಮಾಸ್ತರ ಯಾವ ತರನಾಗಿ ಗಿಳಿಯ ಗಿಳಿ ಆಡಿಸ್ತಿರ್ತಕ್ಕಂಥ ಗಿಳಿಗಾರ ಗಿಳಿ ತಗೊಂಡು ಕಂಬಾಗಿ ಗ್ರಾಮದೊಳಗೆ ಬಂದಾನ.
ಹಾ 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 ಹೌದು ಹೌದು
ಇಲ್ಲಿ ನೀ ಗಿಳಿಯಾಗಿ ಎಲ್ಲಾರದ ಭವಿಷ್ಯ ಹೇಳಿದಿ.
ಹೌದು.
ಇದು ಹಾಂಗ, ಇದು ಹಿಂಗ, ಇದು ಹಾಂಗ, ಇದು ಹಿಂಗ ಅನ್ಕೋತು ಎಲ್ಲರಿಗೂ ಹೇಳಿದಿ.
ಏ ಹೇಳ್ಯಾರಲ್ಲ. ಹಾ ಹಾ
ಖರೆ ನೀ ಹ್ಯಾಂಗ ಅದರಂದ ನೀಗುದು ನಿನಗ ಗೊತ್ತಾಗಿಲ್ಲ. ಯಾಕ್ರಿ?
ಏ ಗಿಣಿ ಹಂಗ ಮರ್ಯಾರ, ಚಿಟ್ಟಿ ತೆಗೆದು ಕೂಡಲೇ ಒಳಗ್ ಹೋತದ ಮತ್ತ.
ಗಿಣಿ ಭವಿಷ್ಯ ಗಿಣಿ ಹಿಡ್ಕೊಂಡು ಬಂದಾನ.
ಹೌದು
ಗಿಳಿ ಹಿಡ್ಕೊಂಡು ಬಂದಾನ. ಅದು ಬಾಗಲ ತೆರೆದ ಕೂಡಲೇ ಹೊರಗೆ ಬಂದು ಒಂದು ಚಿಟ್ಟಿ ತೆಗಿತದ, ಹೊಳ್ಳಿ ಮತ್ತ ಎಲ್ಲಿ ಹೋಗ್ತದ್ರಿ? ಪಿಂಜರದೊಳಗೆ ಹೋಗ್ತದ.
ಹೌದು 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 ಹೌದು.
ಹೌದಿಲ್ರಿ?
ಹಾ
ಒಂದು ಚಿಟ್ಟಿ ತೆಗಿತದ, ಹೊಳ್ಳಿ ಮತ್ತೆ ಪಿಂಜರದೊಳಗೆ ಹೋಗ್ತದ.
ಹೌದು ಹೌದು.
ಯಾಕ?
ಯಾಕ?
ಇದಕ್ಕೆ ಪಿಂಜರದ ತಮಟಿಟ್ಟೆ ರುಚಿ ಹತ್ತದ.
ಹಾ
ಅರೇ ಹುಚ್ಚ, ಹೊರಗ ಹಾರಿ ಹೊರಗ.
ಹಾ
ಎಷ್ಟೋ ತಮಾಟಿ ಫಡಾವ, ಸೌತೆಕಾಯಿ ಫಡಾವ, ಜಗತ್ತೆಲ್ಲ ಭಗವಂತೆಲ್ಲ ಸಾರಿಟ್ಟಾನ.
ಹೌದು ಹೌದು.
ಖರೇ ನಿನ್ನ ಮೋಹ ನಿನ್ನ ಧ್ಯಾಸ ಎಲ್ಲಿ ಕೂತಾದ? ಪಿಂಜರದೊಳಗಿನ ತಮಾಟಿ ಮ್ಯಾಗ ಕೂತಾದ.
ಹೌದು ಹೌದು ಹೌದು.
ಹಾಂಗ ಇವತ್ತ ನಿನಗ ಇಲ್ಲಿ ಹ್ಯಾಂಗಾಗ್ಯದ ಅಂದ್ರೆ ಶಿರ್ವಾಳದವ್ರ ವಿಷಯದ ಪಿಂಜರ ನಿನಗ ಹಾಕ್ಯಾರ.
ಹಾಕ್ಯಾರ ಹಾಕ್ಯಾರ.
ಪಿಂಜರದೊಳಗೆ ಹೋಗಿ ಸಿಕ್ಕಿದೆ ಖರೆ, ಇದ್ರೊಳಗಿಂದ ನೀಗಲಕ್ಕೆ ನಿನಗೆ ಬರಲಾಗ್ಯದ.
ಹೇಳಗತ್ತಿದ ಖರೆ, ಮತ್ ಒಳಗೆ ಹೋಲಗತ್ತಿದಿ.
ಹೇಳತಿ ಚಿಟ್ಟಿ ತೆಗಿತಿ, ಹೊರಗೆ ಹಾರಿ ಹೋಗೋದ್ಬಿಟ್ಟು ಮತ್ತೆ ಒಳಗೆ ಹೋಗ್ತಿ.
ಹೌದು ಹೌದು.
ಎಂದು ಉದ್ಧಾರ ಆಗವು?
ಹಾ ಹಾ.
ಎಂದು ಉದ್ಧಾರ ಆಗವ್ರಿ ನೀವು?
ಅವ್ರ ಒದ್ದಾರಿಲ್ರಿ, ಒಂಕಳು ಊರಿಗೆ ಕೊಯ್ಯವ್ರ ಅಂತ ಹೇಳಿದ್ರಿ ಏನಾಗಿ ನಿಮಗ.
ಹೊಂಕಳ ಹುರಿ ಕೊಯ್ತಾರ್ತ.
ಹಾ ನಿಮ್
ಮಾರಾಯವ್ರ, ನೀವು ನೀವು
ಹೊಂಕಳ ಹುರಿ ಹೊಂಕಳ ಹುರಿ ಕೈಲಿ ನೀ ದೊಡ್ಡವ ಏನ್ ಯಾರು ನಮ್ಮದು
ನೀವು ಮಾತಾಡ್ರದಾಗ್ರಿ ಉಳ್ಳಕ್ ಹೋಗಿರೋರು ಉಣದ್ ಬಿಟ್ಟು ಹಾವು ಹಾರಿ ಬಂದ್ ಕೂತಾನ ಮಾಸ್ತರ.
ಹಾ ಹಾ. ಹೌದು ಹೌದು.
ಮರ? ನೀವು ಹೊಂಕಳ ಹುರಿ ಕೈತ ನಮ್ ಕಡೆ ದವಾಖಾನೆ ಹಾಕ್ತೀವಿ ನಾವು, ನಿನಗೆ ಕರ್ಸಿದೆವು.
ಹಾ.
ಇನ್ನು ಡೊಳ್ಳಿನ ಹಾಡ್ಬಿಟ್ಟು ಅದು ಮಾಡಂಗ್ ಕಾಣಿಸ್ತಾರೆ ಅವರು.
ಏ ಮಾಡ್ಲಿಲ್ಲ ಒಳ್ಳೆ.
ಇವು ಗಿಣಿ ಆರ್ ಸಾವಿರದ ಹಿಂದಿನ ಹಿಂಗೆ ರೀ ಅವತ್ತ.
ಹಾ ಹಾ.
ಪ್ರಕಾಶನ್ ಹೆಂಗಾಗ್ಯದ?
ಹ್ಯಾಂಗಾಗ್ಯದ?
ಅತ್ತಿ ಮನೆಗೆ ಹಳೆ ಹೋಗ್ಯಾನ.
ಹ್ಯಾಂಗ ಹೋಗ್ಯಾನ್ರಿ?
ಅತ್ತಿ ಮನೆಗೆ ಹಳೆ ಹೋದಂದ್ರ ಅತ್ತಿ ಮಾವು ಎಟ್ಟಿ ವ್ಯವಸ್ಥೆ ಮಾಡ್ತಾರ್ರಿ?
ಹೊಸ್ದಾಗಿ ಹೋದ್ರಂದ್ರ ವ್ಯವಸ್ಥೆ ಮಾಡ್ತಾರ್ರಿ.
ಒಂದ್ ಎಳಕ ಜಗಿಲ ಮೇಲೆ ದೇವರಿಗೆ ಬಾನ್ ಹಿಡಿಯಲ್ಲ ಖರೆ.
ಹಾ ಹಾ.
ಹಳೆ ಹೋದಂದ್ರ ಒಂದ್ ದಿವ್ಸ ಶಾಗಿ ಪಾಯಸ, ಒಂದ್ ದಿವ್ಸ ಸಜ್ಜಕ, ಒಂದ್ ದಿವ್ಸ ಜಾಮೂನ, ಮತ್ತೆ ಬೇರೆ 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 ಮಾಡ್ತಾರ.
ಹೌದು. ಹೌದ್. ಹಾ. ಹುಗ್ಗಿ ತುಪ್ಪ.
ನಮ್ಮ ಅವ್ವಗಳಿಗೆ ಗೊತ್ತದಲ್ಲ, ಬೇರೆ ಬೇರೆ ಮಾಡಿ ಉಣಿಸಿದ್ರು.
ಹಾ ಹಾ.
ಈ ಹಳೆಯಾಗ ಏನಾಯ್ತಂದ್ರ ಇವ ಮಗ ಬಂದವ ಒಂದ್ ತಿಂಗಳು ಹೋಗೇ ಇರ್ಲಿಲ್ರಿ.
ಇಂಥದ್ ಮಾಡಿ ಹಾಕ್ಲತ್ತಾರ, ಅವ ಯಾಕೆ ಹೋತಾನ?
ಅತ್ತಿ ಮಾವನ ಮನ್ಯಾಗ ದಿನ ಒಳ್ಳೇದು ಊಟ ನಡೀತು.
ಹಾ ಹಾ.
ಇನ್ನು ಹೊಳ್ಳಿ ನಾ ಊರಿಗೆ ಹೋದ್ರ ತಂಗಳ ಖಾರ ಕಟ್ಟಿ ರೊಟ್ಟಿ ಉಣ್ಬೇಕಾಗ್ತದ.
ಹಾ ಹಾ.
ಇನ್ನು ಇನ್ನೊಂದು ತಿಂಗಳು ಇಲ್ಲೇ ಇರ್ಬೇಕು ಅಂತೇಳಿ ಇವನು ಸಂಕಲ್ಪ.
ತಿಂದು ದಿನಕ್ ಬರೀ ಬೈಲಿಗತ್ತಿವ.
ಹಾ, ದಿನಕ್ಕೆ ಬೇರೆ ಬಾತ್ರಗತ್ತ.
ಹಾ ಹಾ.
ಅವಾಗ ಅತ್ತಿ ಮತ್ ಮಾವು ವಿಚಾರ ಮಾಡಿದ್ರು,
ಇದು ಮಾವ ದುಡು ದುಡು ತಂದು ಹಾಕಿದ ಕೊಂಕಾಲಗತ್ತು.
ಇದು ಸರಗುಲ್ತು ಇವ ಮಗ ತಿಂದ ಧಮಾಲತ ಹಳೆಯ.
ಹೌದು ಹೌದು ಹೌದು.
ಆಯಿಂದ ಅತ್ತಿ ಮಾವು ವಿಚಾರ ಏನ್ ಮಾಡಿದ್ರು, ಹಳ್ಯಾಗ ನೀ ಊರು ಬಿಟ್ಟು ಹೋಗಂದ್ರ ಮನಸ್ಸಿಗೆ ನೋವು ಆಗ್ತದ.
ಏನ್ ಮಾಡಿದ್ರಿ? ಹಾ, ಮನಿ ಹಳ್ಯಾಗ ಹ್ಯಾಂಗ ಕಳ್ಸೋದು?
ಮನಸ್ಸಿಗೆ ನೋವು ಆಗೋದಕ್ಕಿಂತ ನಮ್ಮ ಮಗಳಿಗೆ ತ್ರಾಸ ಕೊಡ್ತಾನಿವ, ಅದಕ್ಕೆ ಇವ್ನಿಗೆ ಹೋಗನ್ನೋದು ಬೇಡ.
ಹೌದು. ಬ್ಯಾಡ ಬ್ಯಾಡ.
ಎರಡು ಮಂದಿ ಮನ್ಯಾಗ ಮಾತಾಡ್ತಾರೆ ಹೊರಗೆ ಹೋದಾಗ.
ಹಾ ಹಾ.
ನಾಳೆ ಹಳೆಯದರ ಬಂದು ಊಟಕ್ಕೆ ಕೂತ್ರಂದ್ರ, ಏ ಒಣಗಿಗೆ ನೀ ಉಪ್ಪು ಯಾಕಮ್ಮ ಹಾಕಿದೆ ಅಂತೇಳಿ ನಾನು ನಿನ್ನ ಜೋಡಿ ಜಗಳಿಗೆ ಬೀಳ್ತೀನಿ.
ಹಾ. ತಗದ್ರು ನೋಡಾಕಲ್ಲ.
ಗಂಡ ಹೆಂಡತಿ ಅತ್ತಿ ಮಾವ ಅಕ್ಕಲ್ ತೆಗಿತಾರ.
ಹಾ ಹಾ ಹಾ.
ನಾಳೆ ಒಣಗಿಗೆ ಉಪ್ಪು ಯಾಕೆ ಹಾಕಿಲ್ಲ ಅಂತೇಳಿ ನಿನ್ನ ಜೋಡಿ ಜಗಳ ತೆಗಿತೀನಿ.
ನೀ
ನೀ ಏನ್ ಮಾಡು, ಎದ್ದು ಕೂಡಲೇ ಏನು ಲೈಟ್ ಅದ, ಲೈಟ್ ಆರಿಸಿ ಹೊರಗೆ ಹೋಗ್ಬಿಡು ಒಂದು ಹೊಡ್ಕೋತು ಹೊರಗೆ ಹೋಗಿಬಿಡು ಅಂದ್ಳು.
ಹಾ ಹಾ. ಓಡ್ಕೋತು. ಹೌದು ಹೌದು.
ಎಲ್ಲ ನಿಯೋಜನೆ ಆಯ್ತು.
ಹಾ ಹಾ.
ಹಳೆದ ಬಂದು ಉಳ್ಳಕ್ಕ.
ಹಾ ಹಾ.
ಇವತ್ತೇನು ಮಾಡ್ರಿ?
ಹಾ.
ಜಾಮೂನು ಮಾಡ್ರಿ ಅವರು.
ಹೌದು ಹೌದು.
ಹಳ್ಯಾಗ ಭಾಳ ಇದು ಇಷ್ಟ.
ಹಾ ಹಾ.
ಜಾಮೂನ್ ಮಾಡಿದ್ರು. ಮೂರು ಮಂದಿ ತಾಟಿ ಕೂತ್ರು.
ಹೌದು.
ತಾಟಿ ಕೂತ್ರು. ಊಟ ಮಾಡು ಎಳಿಗಿ ಮಾವು ಹೇಳ್ತಾನ ಹೆಂಡತಿಗೆ, ಏನ ದಿನ ಬಾನಿಗೆ ಉಪ್ಪು ಕಡಿಮೆ ಹಾಕ್ತಿ, ಯಾವುದೇ ಅಡಿಗೆ ಉಪ್ಪು ಕಡಿಮೆ ಹಾಕ್ತಿ, ನಿನ್ನ ಅಡಿಗೆ ಉಂಡು ನನಗೆ ತಾಪಾಗ್ಯದ, ನನ್ನ ಹಳೇದಾರ ಇಂಥದ್ದು ಉಪ್ಪಿಲ್ದೆ ಹ್ಯಾಂಗ ಉಣ್ಬೇಕಂತೇಳಿ ಮೂಲ್ಯಾಗ ಅವ್ ಕಟ್ಟಿಗೆ ಇಟ್ಟೆ ಇಟ್ಟಿದ್ರಿ.
ಎಷ್ಟು ಮಿನಿಟ್ ಇತ್ತು ಹಂಗ? ಹಳೇದಾರ ಯಾನ? ಹೌದು ಹೌದು ಹೌದು.
ಒಡಗಟ್ಟಿ ತಂದಿಟ್ಟಿದ್ ಮೊದಲೇ ಮೂಲ್ಯಾನ ಕಟ್ಟಿಗೆ ತಗೊಂಡು ಅತ್ತಿ ಕಡೆ ಕೈ ಎತ್ತ, ಅತ್ತಿ ಪಟ್ನಿ ಲೈಟ್ ಆರ್ಸಿ
ಹೌದು. ಹೊರಗ.
ಮನಿ ಹೊರಗೆ ಹೊಡೆದ್ರು.
ಹೌದು ಹೌದು ಹೌದು.
ಇದು ಒಂದ್ ತಿಂಗಳ ಅತ್ತಿ ಮಾವನ ಊರಾಗ.
ಹಾ.
ಇದಕ್ಕೆ ನೈದ್ರಲ್ಲ ಕಂಡಪಟ್ಟಿ ದಾಡಿ ತಲೆ ಮೇಲೆ ಸುಟ್ಟು ಬಂದಾವ.
ಹೌದು.
ಅತ್ತಿ ಹೊರ ಹೋದಳು, ಮಾವ ಮಗನ್ ತಲೆನ ಹಿಡ್ತಾಳ.
ನೀವು ನನಗೆ ಯಾಕೆ ಹಿಡಿಗಿತ್ತೀರತನ?
ತಲೆ ಹಿಡ್ತೋಡಿ ಎತ್ತಿದ ಕಟ್ಟಿಗೆ ತಲೆ ಬಿಟ್ಟ. ಏ ಮಾವ ಹೊಡಿಬೇಡ ಹೊಡಿಬೇಡ, ಏ ಈಕಿ ಉಪ್ಪು ಹಾಕಿ ಲಿಕ್ಕಿ ಬಿಡಲ್ಲತ್ತ ಮಾವತ್ರ ಕತ್ತಲ್ಯಾಗ ಹೊಡ್ಲಿಕ್ಕತ್ತಾನೆ.
ಏ ಉಪ್ಪು ಹಾಕಿಲಿಕ್ಕೆ ಅಡಿಗೆ ಹೊಳ್ಳಿಗತ್ತಾನೆ ಯಾರಿಗೆ?
ಯಾರಿಗೆ ಹಳೆ ಹೊಡಿತಾನ, ಹಳೆ ಆತನ ಮಾಮ ಹೊಡಿಬೇಡ ನನಗ ಹಿಂಗ ಅವನಿಗೆ ಅನ್ನೋದದ.
ಹಾ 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 ಏನ್ ಹತ್ತಾನ?
ಇವ ಏನ್ ಅನ್ಬೇಕ್ರಿ? ಏ ಹಳೆ ನೀ ಮಾತು ಹೇಳಿದ್ರೆ ಕೇಳಲ್ಲ, ಈಕಿ ಒಣಗಿಗೆ ಉಪ್ಪು ಹಾಕಿಲ್ಲ, ಈಕಿಗಿನ ಬಿಡಲ್ಲ ಅಂತೇಳಿ ಜಾಡ್ಸಿ ಹೊಡ್ತಾ ಹೊಡ್ದ.
ಹಾ ಹಾ ಹಾ
ಕೊನೆಯದಾಗಿ ಹಳೆನ ಮೋತಿ ಮಾರಿ ಎಲ್ಲ ಬಾತ್ ಬೊಂಬೈತ್ರಿ.
ಹೌದು ಹೌದು ಹೌದು.
ಬಳಾತಿಗೆ ಲೈಟ್ ಹಚ್ಚಿ ನೋಡ್ತಾರ, ಮಗ ಹೆಣ ಬಿದ್ದಂಗೆ ಬಿದ್ದು ಮ್ಯಾಗ ಮುಟ್ಟಿ ಮಾಡಿ.
ಹಾ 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 ಹಾ
ಅತ್ತಿ ಮಾವು ಹೇಳಿ ಹೇಳಾರ್ದೆ ನಸ್ಕಿನ್ ಶಾರಕ್ಕೆ ಬುತ್ತಿ ಕೊಟ್ಕೊಂಡಿವ ಹಣ ಎಲ್ಲಿಗೆ ಕರ್ಜಿಗಿರಿ ನಡ್ಕೋತು ಓಡ್ಕೋತು.
ಹಾ ಹಾ ಹೌದು. ಹಾ ಹಾ
ಅದಕ್ಕೆ ಇವತ್ತು ಹ್ಯಾಂಗಾಗ್ಯದಂದ್ರ ಅಟ್ಟೆ ಬಂದಿರಿ, ನಿಮ್ಮದು ಪಟ್ಟ್ಯಾಗ ನೀವು ವ್ಯವಹಾರ ಮಾಡಬೇಕು.
ನೀವು ಅಡಗಡಿ ತೋರಿ, ನಾ ಲೈಟ್ ಆರ್ಸ್ಲಿಕ್ಕೆ ಸಾಧ್ಯ ಇದ್ದಿ ಕಡಿ.
ಹಾ, ಇನ್ನು ಇದೊಂದು ಚಾನ್ಸ್ ನಿನ್ನ ಕಡೆ ಕಡಿ ಚಾನ್ಸ್ ಇದು ಚಾಲೆಂಜ್.
ಹಾ ಹೌದು
ಇನ್ನು ಮುಂದೆ ನಮ್ಮ ಪಟ್ಟ್ಯಾಗ ನೀ ಹೆಜ್ಜೆ ಇಟ್ಟು ನಮ್ಮ ಸಿದ್ಧರದೊಳಗೆ ಬನ್ನಿ ಅಂದ್ರ ನಿನ್ನ ತಲೆ ಒಡಗಟ್ಟಿ ಹಾಕದ ಶಿರ್ವಾಳದವ್ರಿಗೆ ಹತ್ತಿ ಇವತ್ತ.
ಹೌದು ಹೌದು.
ಯಾಕ್ರಿ?
ಹಾ ಹಾ
ಜಗತ್ತದೊಳಗ ಶರಣರು ಯಾರು ಏನ್ಬೇಕು, ಸಿದ್ಧರು ಯಾರಿಗೇನಬೇಕು?
ಸಿದ್ಧರು ಯಾರಿಗೆ ಅನ್ಬೇಕು? ಹೌದು.
ಶರಣರಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಯಾರೇ ಬರೆದಿಟ್ಟಿದ ಗ್ರಂಥ ಇಲ್ಲಾಂದ್ರ ತಮ್ಮ ಅನುಭವಕ್ಕೂ ಬಂದು ಬರೆದಿಟ್ಟಿದ ಗ್ರಂಥ ಜಗತ್ತಕ್ಕ ಸಮಾಜದೊಳಗ ಹಾಡಿನ ಮುಖಾಂತರ ಆಗಲಿ, ಮಾತಿನ ಮುಖಾಂತರ ಆಗಲಿ, ಶಾಸ್ತ್ರ ಪುರಾಣಿನ ಮುಖಾಂತರ ಆಗಲಿ ಸಮಾಜದೊಳಗಾದ ಬೀರಿ ಅವ್ರ ಒಳಗಿನ ಅಜ್ಞಾನ ಹೊಡೆದು ಓಡಿಸೋದು ಕೆಲಸ ಶರಣರದು.
ಏನು? ಹೌದು. ಸಂತರದು.
ಈ ಕೆಲಸ ಮಾಡೋರಿಗೆ ಸಂತರು ಅಂದ್ರು.
ಹೌದು ಹೌದು ಹೌದು
ಯಾಕ್ರಿ? ಸಮಾಜದೊಳಗಿನ ಅಜ್ಞಾನ ಇದ್ದಿರ್ತಕ್ಕಂಥ ತಿಳಿಯನ್ನು ಹೊಡೆದು ಓಡಿಸಿ ಒಳ್ಳೆ ಶಾಸ್ತ್ರ ಪುರಾಣ ನಿಜವಾದ ಜ್ಞಾನ ಯಾರು ಹೇಳ್ತಾರ ಅವರಿಗೆ ಸಂತರಂದ್ರು, ಅವ್ರಿಗೆ ಶರಣರಂದ್ರು.
ಹೌದು. ಹಾ ಹಾ ಹೌದು ಹೌದು.
ಇನ್ನು ಸಿದ್ಧರು ಯಾರಿಗೇನು ಬೇಕು?
ಯಾರಿಗೆ?
ಯಾವಾಗ ಇಲ್ಲದು ಮಾಡ್ತಾರ, ಯಾವಾಗ ಅದ ಅದು ಇಲ್ಲದಂಗ ಮಾಡ್ತಾರ.
ಹಾ ಹಾ ಇದ್ದುದು.
ಇದ್ದುದು ಇಲ್ಲದಂಗ, ಇಲ್ಲದು ಇದ್ದಂಗ.
ಹೌದು ಹೌದು.
ಇದು ಯಾವ ಮಾಡ್ತಾರ ಅವ್ರಿಗೆ ಸಿದ್ಧಂದಾರ, ಅವ್ರಿಗೆ ಸಿದ್ಧಂದಾರ.
ಬಾಬಾ ನಗರ ನಗರ ಸಿದ್ಧ ನೀರ್ ಮೇಲೆ ಬೆಣ್ಣೆ ತೆಗದಾನ, ನಿಮಗ ಮಜ್ಜಿಗ್ಯಾಗ ಬೆಣ್ಣೆ ಹೊಂಡಲಾಗ್ಯದ.
ಇವ್ರಿಗ್ರಿ ಅಂತ ಇವ್ ಸಂತರ ಕಂಪನಿನೇ ಹಂಗೆ ಅದ.
ಹಾ ಹಾ
ಬರೇ ಇವ್ರು ಬರೆದಿಟ್ಟು ಓದಿ ನಾಲ್ಕು ಮಂದಿಗೆ ಹೇಳೋರು, ಏ ಹಿಂಗೆ ನಡೀರಿಯಪ್ಪ, ಹಿಂಗೆ ಮಾಡ್ರಪ್ಪ, ನೀವು ಜೀವನ ಉದ್ಧಾರ ಮಾಡೋರಲ್ಲ.
ಇಲ್ಲ ಇಲ್ಲ.
ಜೀವನ ಉದ್ಧಾರ ಮಾಡೋರು ಯಾರಪ್ಪ ಅಂತಂದ್ರೆ ಗುರು ಸೋಮನಾಥ ಮೋಕ್ಷಿದ್ದ, ಶಾವರ್ ಸಿದ್ಧ, ಶೀಲ ಸಿದ್ಧ, ಲಿಂಗ ಬೀರಣದೇವ್ರ ಮುತ್ಯ ಮಾಳಿಂಗರ, ಇಂಥ ಸಿದ್ಧರ ಶಿವಸ್ಥಾನಕ್ಕೆ ನೀವು ಹಣಿ ಹೊಡಿರಿ, ಇವತ್ತೇ ನಿಮ್ಮ ಜೀವನ ಸಫಲ ಆಗ್ತದೆ, ಇವತ್ತೇ ನಿಮ್ಮ ಜೀವನ ಸಫಲ ಆಗ್ತದೆ.
ಶರಣರು ಏನ್ ಹೇಳ್ತಾರೆ? ಸಿದ್ಧರ ಆಟ ಶಿವನಿಗೆ ತಿಳಿದಿಲ್ಲ.
ನೋಡ್ರಿ, ಸಿದ್ಧರ ಆಟ ಶಿವನಿಗೆ ತಿಳಿದಿಲ್ಲ, ಏನ ಕರ್ಜಿಯವ್ರಿಗೆ ತಿಳಿದೈತ್ರಿ?
ಹಾ ಹಾ ಇವ್
ಭಾಳ ಬಿರಿಯದ ಪ್ರಕಾಶ್ ಮಾಸ್ತರ ಇವತ್ತ ಹಿಡಿಯೋದು ಹಿಡಿದ ಕದ್ದಿ ಅವರು ಬಿರ್ಸ ಶಿರ್ವಾಳದವ್ರಿಗೆ ತಂದ ನಿನ್ನ ಮುಂದೆ ಕೊಟ್ಟಾರ.
ಹೌದು.
ಮರ ಈ ಒಂದೇ ಅವ್ರ ಸಾಲಿ ಕಲ್ತಿಲ್ಲ ಏನಿಲ್ಲ, ಸುಮ್ಮನೆ ಕಾಲ್ಗತ್ತಿರಲ್ಲ.
ಅದಕ್ಕೇನ ಸಾಲಿ ಕಲ್ತವ್ರು ಮಾತಾಡ್ಬೇಕು ಹಿಂಗ ನೇಮ.
ಏನ್ರಿ ಕೇಳತ್ತ ಮನ್ಯಾಗ ಒಯ್ನಿ ಕೇಳ್ತ ನಾವು ಪ್ರಶ್ನೆ ಉತ್ತರ.
ನಾವು ನೀವು ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀವಿ ಅಂದ್ರೆ ಹ್ಯಾಂಗಿರ್ಬೇಕಪ್ಪ ಅಂತ ಕೇಳಿದ್ರೆ ಅನುಭಾವಿಗಳನ್ನು ಮಾತು ಹೇಳ್ತಾರ,
ಹಾ ಹಾ ಏನು ಹೇಳ್ತಾರ?
ಅನುಭಾವಿಗಳನ್ನು ಮಾತು ಹೇಳ್ತಾರ.
ಬಡೇ ಹುಯೆ ತೋ ಕ್ಯಾ ಹುವಾ ಪೇಡ ಖಜೂರ್ ಕಾ ಸವಾರಿ ಕೋ ಛಾಯಾ ನಹಿ ಫಲ ಲಗತಾ ಅತಿ ದೂರ ಅಂತ ಹೇಳಿದ್ರು.
ಹಾ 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 ಹಿಂಗಂದ್ರೆ ಏನು ಕರ್ನಾಟಕದ್ರಿ ಬಾಬಾ ಇದು?
ಇದು ಒಂದೇ ಅಲ್ಲಿಲ್ಲ ಅವರು.
ಹಾ.
ಇನ್ನೊಂದು ಮಾತು ಹೇಳ್ತಾರೆ, ಕಾಜಲ್ ಶೇ ಕಾಲ ಭೂಮಿ ಶೇ ಭಾರಿ ಜಲಶೇ ಪತಲ ಕೌನತ್ ಕೇಳ್ತಾರ.
ಏನು? ಹಾ ಹಾ ಹಾ.
ಅನುಭಾವಿಗಳು ಕಾಜಲ್ ಶೇ ಕಾಲ ಭೂಮಿ ಶೇ ಭಾರಿ ಜಲಶೇ ಪತಲ ಕೌನತ್ ಹೇಳಿದ್ರು.
ಹಿಂಗಂದ್ರೆ ಏನ್ರಿ?
ಜಗತ್ತದೊಳಗ ಕಾಡಿಗೆಕ್ಕಿಂತಲೂ ಕರ್ರಗೇನದ, ಭೂಮಿಕ್ಕಿಂತಲೂ ವಜ್ಜ ಏನದ, ನೀರಿನಕ್ಕಿಂತಲೂ ತೆಳಗೇನದ ಅಂತ ಕೇಳ್ತಾರ.
ಏನದ? ಹಾ ಹಾ. ಹೌದು ಹೌದು.
ಏನು ಕಾಣಿಸ್ಯದ ನಿಮಗ?
ಹೇ ಹೇ.
ನಮ್ಗೇನು ಕಾಣಿಸ್ತದ್ರಿ? ಕಾಡಿಗೆಕ್ಕಿಂತ ಕರ್ಗ ಕಾಡಿಗಿನೇ,
ಇವು ಮೂರು ಬಿಟ್ಟು ಯಾವ ಇಲ್ಲೇ ತಿಂದ ನಾರಿ.
ಭೂಮಿಕ್ಕಿಂತ ವಜ್ಜಿ ಭೂಮಿನೇ, ಇನ್ನು ನೀರಿನಕ್ಕಿಂತ ತೆಳಗ ನೀರೇ.
ಹಾ ಹಾ.
ಹೌದಿಲ್ರಿ?
ಹೌದು ಹೌದು.
ಯಾಕಂದ್ರೆ ನೀರ ಕೆಂಪನ ಬುಟ್ಟೆ ಹಾಕಿದ್ರೆ ಕೆಂಪು ಕಾಣಿಸ್ತದ, ಕೆಂಪು ಬಣ್ಣ ಕಾಣಿಸ್ತದ.
ಹೌದು.
ನೀಲಿ ಬುಟ್ಟೆ ಹಾಕಿದ್ರೆ ನೀಲಿ ಬಣ್ಣ ಕಾಣಿಸ್ತದ.
ಹೌದು ಹೌದು.
ಯಾಕಂದ್ರೆ ಅದು ಪಾರದರ್ಶಿ ಅದ, ತೆಳ್ಳಗದ.
ಹೌದು ಹೌದು.
ಖರೆ ಅನುಭಾವಿಗಳು ಇದು ಕಲಿಲ್ಲ.
ಹಾ.
ಕಾಡಿಗೆಕ್ಕಿಂತ ಕರಗ ಏನಪ್ಪಾ ಅಂತ ಕೇಳಿದ್ರೆ ನಮ್ಮ ನಿಮಗೆ ಹತ್ತಿರ್ತಕ್ಕಂಥ ಕಲಂಕ ಬಟ್ಟ.
ಹೌದು ಹೌದು.
ಇದಕ್ಕೆ ಏನಂದ್ರು? ಕಾಡಿಗೆಕ್ಕಿಂತಲೂ ಕರಗಂದ್ರು.
ಹೌದು ಹೌದು ಹೌದು.
ಯಾಕ? ನಿನ್ನ ಮೈಗೆ ಹತ್ತಿದ ಮಸಿ, ನಿನ್ನ ಮೈಗೆ ಹತ್ತಿದ ನಿನ್ನ ಅರಿಬಿ ಹತ್ತಿದ ಕಾಡಿಗೆ ಒಂದಲ್ಲ ಎರಡು ನಿರ್ಮಾ ಶಾಂಪು ಹಾಕಿದ್ರೆ ಹಸನಾಗುತ್ತದ.
ಹೌದು. ಆಗ್ತದ ಆಗ್ತದ.
ಖರೆ ನಿನ್ನ ಜೀವನದೊಳಗೆ ನಿನಗೆ ಹತ್ತಿರ್ತಕ್ಕಂಥ ಬಟ್ಟ ಎಂದು ಹೋಗಲ್ಲ.
ಇಲ್ಲ ಇಲ್ಲ.
ಯಾಕೆ ಹೇಳ್ತಾರ?
ಹಾ ಹಾ.
ಅಗಸನ ಮಾತು ಕೇಳಿ ಸೀತಾಗ ಬಿಟ್ಟು ರಾಮ ಅಂತ ಹೇಳ್ತಾರ.
ಹಾ.
ರಾಮ ಯಾವಾಗೇನ್ರಿ? ಯಾವಾಗ ಆಗಿ ಹೋಗ್ಯಾನ?
ತ್ರೇತಾಯುಗದೊಳಗ.
ಇದು ಕಲಿಯುಗದ ದ್ವಾಪಾರ ನಡಬರಕ್ಕೆ ಆಗಿ ಹೋಗ್ಯದ. ಇನ್ನೂ ಕೂಡ ಅವನ ಮ್ಯಾಗಿನ ಕಲಂಕ ಹೋಗಿಲ್ಲ.
ಹೌದು.
ಅದಕ್ಕೆ ಜಗತ್ತಿನೊಳಗ ಕಲಂಕ ಯಾವಾದಪ್ಪ ಅಂತ ಕೇಳಿದ್ರೆ ನಮ್ಗೆ ಹತ್ತಿರ್ತಕ್ಕಂಥ ಕಲಂಕ ಇದಕ್ಕ ಕಾಡಿಗೆಕ್ಕಿಂತಲೂ ಕರಗಂದ್ರು.
ಹೌದು ಹೌದು.
ಒಂದು ಮಾತು ನೆನಪಿಗೆ ಬರ್ತದೆ ಇಲ್ಲಿ ರಾಮನ ವಿಷಯ ಬಂದು ಕೂಡ್ಲಿ.
ಏನು?
ರಾಮ ಪ್ರಭು ಹ್ಯಾಂಗಿದ್ದಪ್ಪ ಅಂತ ಕೇಳಿದ್ರ ಸೀತಾದೇವಿ ಎಲ್ಲ ಬಹಳ ಬಹಳ ಪ್ರೀತಿ ಇತ್ತು.
ಹಾ ಹಾ. ಹಾ.
ನಾವು ನೀವು ಹೆಂಡ್ರ ಊರಿಗೆ ಹೋದ್ರಂದ್ರ ಬಸ್ ಇದ್ದು ಅಂದ್ರೆ ಕರ್ಕೊಂಡ್ ಬರ್ತೇವೆ, ಬಸ್ ಇದ್ದಿಲ್ಲ ಅಂದ್ರೆ ನಾಳೆ ಹೋಗನ್ ಬಿಡುತ್ತೇವೆ ಬಿಡ್ತೇವೆ.
ಹೌದು ಹೌದು.
ಹೌದಿಲ್ರಿ?
ಹೌದು.
ರಾಮದೇವರು ಹಾಂಗ ಮಾಡ್ಲಿಲ್ಲ.
ಹಾ.
ಸೀತಾದೇವಿ ರಾಮನ ಬಲ್ಯದು ಕದ್ದು ರಾವಣೇಶ್ವರ ಲಂಕಾಪಟ್ಟಣಕ್ಕೆ ಒಯ್ದ. ರಾಮ ತಲೆ ಭ್ರಾಂತಿಯಾಗಿ ಸೀತಾದೇವಿ ಹೋದ ಕೂಡಲೇ ರಾಮದೇವ್ರು ಹ್ಯಾಂಗ್ ಮಾಡ್ತಂದ್ರ ಗಿಡಕ್ಕೆ ಟಕ್ಕಿ ಹೊಡೆಯುದು, ಕಲ್ಲಿಗೆ ಟಕ್ಕಿ ಹೊಡೆಯುದು, ಎಲ್ಲಿ ಸಿಕ್ಕಲ್ಲಿ ಸೀತಾ ಸೀತಾ ಅನ್ಕೋತ ತಿರ್ಗಾಡ್ಲತ್ತ.
ಹೌದು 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 ಹೌದು.
ಹೌದಿಲ್ರಿ? ರಾಮಂದು ಯಾಕಂದ್ರೆ ಸೀತಾದೇವಿ ಲಟ್ಟು ಮಾಯಾ ಇತ್ತು.
ಹೆಣಿ ತಗೊಂಡ್ ಎಲ್ಲಾರು ಹಂಗೆ ಮಾಡ್ತಾರೆ ಬಿಡ್ರಿ ಮಾರವ್ರು.
ಹೆಂಡತಿ ಹೋದ್ರ ನಾವು ಒಳ ಮಕ್ಕಳಲ್ಲ, ನಮ್ಗೆ ಹೌಸೈತು.
ಹಾ
ಹಾ, ಹೆಂಡತಿ ನಾಲ್ಕು ದಿನ ಊರಿಗೆ ಹೋದ್ರ ನಮ್ಗೆ ಆನಂದ ಭಾಳ.
ಹೌದು.
ಯಾಕ್ರಿ? ದಿನ ಬಯಸೋಣ ಸಾಕಾಗಿರ್ತದ.
ಹಾ
ಅಂತ ರಾಮದೇವರ ಸೀತನ ಮ್ಯಾಗ ಮನಸ್ಸಿಟ್ಟ.
ಹಾ.
ಸೀತಾಗ ತರಬೇಕಾದ್ರ ಹನುಮಂತಗ ಸುಗ್ರೀವ ವಾಲಿ ಎಲ್ಲರಿಗೂ ಸಂಧಿ ಮಾಡಿ ಸಮುದ್ರದ ಮೇಲೆ ಸೇತು ಕಟ್ಟಿ ಸೀತಾದೇವಿನ ಗೆದ್ದ ತಂದ.
ಹೌದು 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 ಹೌದು.
ಎಂತ ಮಾಯರಿ,
ನಿಮಗೊಂದ್ ಸಾದಾ ಹೊಳಿ ಬ್ರಿಡ್ಜ್ ದಾಟದಾಗಲ್ಲ.
ಎಂತ ಮಾಯ ಹೆಂಡತಿ ಮೇಲೆ.
ಹಾ ಹಾ.
ಅಂತ ಮಾಯ ಇದ್ದಿರ್ತಕ್ಕಂಥ ರಾಮದೇವರ ಸಮುದ್ರದ ಮೇಲೆ ಸೇತು ಕಟ್ಟಿ ಸೀತಾದೇವಿನ ತಂದ.
ಹೌದು ಹೌದು.
ಸೀತಾದೇವಿನ ತಂದ ಅಯೋಧ್ಯ ಪಟ್ಟಣ ಮೇಲೆ ಗಾದಿಗೆ ಕುಂಡ್ರಸ್ದ.
ಹಾ ಹಾ.
ಗಾದಿಗೆ ಕುಂಡ್ರಸ್ದ ಅಯೋಧ್ಯ ಪಟ್ಟಣದ ತಿರುಗಾಡ್ಲಕ್ಕ ರಾಮದೇವರು ಹೋಗ್ತಾನ.
ಹಾ ಹಾ.
ಅವಾಗ ಊರೊಳಗಿದ್ದಿರ್ತಕ್ಕಂಥ ಅಗಸನ ಮನೆ ಒಳಗ ಜಗಳ ಆಗಿತ್ತು.
ಹೌದು.
ಅಗಸ ಹೇಳ್ತಾನ ಮಾತ, ಏ ಹೆಂಡತಿಗೆ ತೊಗೊಂಬ ಅಂತೇಳಿ ನಾಲ್ಕು ಮಂದಿ ಹಿರಿಯರು ಹೇಳಿದ್ದ ಏನನ್ಬೇಕ್ರಿ ಅಗಸ?
ಏನ್ ಹೇಳ್ತಾನ? ಏನತ್ತಾನ?
ಬಿಟ್ಟ ಹೆಣತಿನ ತರ್ಲಕ ನಾ ರಾಮಲ್ಲೋ, ಏನೋ ನಾ ಬಿಟ್ಟ ಹೆಂಡತಿ ತರ್ಲಕ್ಕ ರಾಮಲ್ಲ.
ಅಲ್ಲ ಅಲ್ಲ,
ಇದು ಶಬ್ದ ಯಾರು ಕೇಳಿದ್ರಂದ್ರ ರಾಮದೇವರ ವೇಷ ಬದಲಾಯಿಸಿ ಅಯೋಧ್ಯೆ ಪಟ್ಟಣದ ತಿರುಗ್ತದ.
ಪ್ರಜೆಗಳ ಮಧ್ಯದಾಗ.
ಒಂದೇ ಒಂದು ಅಗಸನ ಮಾತಿಗಾಗಿ ರಾಮದೇವರ ಸೀತಾದೇವಿನ ಬಿಟ್ಟ.
ಹೌದು ಹೌದು ಹೌದು.
ಸೀತಾದೇವಿ ಸಲ ಎಟ್ಟು ಹೆರಳಾಗೇನ್ರಿ?
ಏ ಕಂಡಪಟ್ಟಿ
ಗಿಡಕ್ಕೆ ಟಕ್ಕಿ ಹೊಡೆದಾನ, ಕಲ್ಲಿಗೆ ಟಕ್ಕಿ ಹೊಡೆದಾನ, ಸಮುದ್ರ ಮೇಲೆ ಸೇತು ಕಟ್ಟ್ಯಾನ.
ಸಮುದ್ರ ಮೇಲೆ ಸೇತು ಕಟ್ಟೆನ. ಹಾ ಹಾ
ಖರೆ ಅಗಸನ ಮಾತಿಗಾಗಿ ಸೀತಾದೇವಿಗೆ ಬಿಟ್ಟ.
ಹೌದು ಹೌದು ಹೌದು.
ಯಾಕೆ ಹಿಂಗಾಯ್ತು?
ಯಾಕ ಯಾಕ?
ನಿಮಗಿದು ಯಾಕೆ ಹೇಳ್ಬೇಕಾಗ್ಯದ? ಜಗತ್ತದೊಳಗ ಸಮಾಜದೊಳಗೆ ಹೆಂಗದಂದ್ರ, ಹೊರಗೆ ತಿರುಗಾಡುವ ವೇಳೆಗೆ ಮಂದಿ ಮಾತಾಡೋದು ಮಾತಾಡ್ತದ, ಮಾತಾಡ್ಲಾರ್ದ ಮಾತಾಡ್ತದ. ಖರೆ ನಿನ್ನ ಮನಿತಾನದೊಳಗ ನಿನ್ನ ಪ್ರಪಂಚದ ಮೇಲೆ ನಿಂದು ದೃಢ ವಿಶ್ವಾಸ ಇರಬೇಕು, ದೃಢ ವಿಶ್ವಾಸ ಇರಬೇಕು.
ಹೌದು ಹೌದು ಹೌದು.
ಈಗ ನೀವೆಲ್ಲರೂ ಇಲ್ಲಿ ಬಂದಿರಿ, ಬೀರಪ್ಪ ಮುತ್ತೇನ್ ಜಾತ್ರೆ ನಡೆದ.
ಹಾ ಹಾ
ಯಾರೇ ನೀವು ಹೋಗೋಣ ಸುಮ್ಮ ಸಹಜ ಅಂದ್ರು. ಯಾರ್ರೀ ಸಾವ್ಕಾರ ನೀವು ಎಲ್ಲ ಹೋಗಿ ಚಂದಿನ ಚಂತನಲ್ಲಿ ಗುಡ್ಯಾಗ ಕೂತೀರಿ, ಮನಿ ಕಡೆ ಯಾರು ಇಲ್ಲಿ?
ಹಾ ಯಾರ ಯಾರೇ ಕಳತನ ಮಾಡಿದ್ರ ಹ್ಯಾಂಗ?
ಅವ ನೋಡ್ರಿ ಇಟ್ಟೆಂದು ಬಿಡ್ತಾರ ಅವ್ರು, ಭಾಳ ಭಾಳ ಜಗ್ಗಲ್ಲ ಅದಕ್ಕ. ನೀವು ಎಲ್ಲ ಅಲ್ಲಿ ಹೋತ್ರಿ, ಎಲ್ಲಿ ಬೀರಪ್ಪ ಮುತ್ತೇನ್ ಜಾತ್ರೆಗೆ ಹೋಗ್ತೀರಿ, ಮನಿ ಕಡೆ ಯಾರು ಇಲ್ಲ, ಹ್ಯಾಂಗ ತಿಟ್ಟೆ ಹತ್ರ ಮತ್ತೆ ಹೊಡೆದ್ವಿ ಏನಲ್ಲ ಅವರು.
ಹಾ ಹಾ ಹಾ
ಇಟ್ಟೆ ಅಂದ ಕೂಡಲೇ ಬಿತ್ತು ನೋಡ್ರಿ ಉಪ್ಪಿನ ಮನುಷ್ಯನೊಳಗ.
ಹೌದು ಹೌದು
ಹೆಂಡತಿ ಮ್ಯಾಗ ಸಂಶಯ, ಮಕ್ಕಳ ಮ್ಯಾಗ ಸಂಶಯ, ಅಣ್ಣತಮ್ಮರ ಮ್ಯಾಗ ಸಂಶಯ, ನೆರಿ ಹೊರೆಯವ್ರ ಮ್ಯಾಗ ಸಂಶಯ.
ಹೌದು ಹೌದು
ಯಾಕ ಯಾವಾಗ ಮಾತು ಕೇಳಬಾರ್ದಾಗಿತ್ತು ಅದು ಒಂದು ಮಾತು ಇವನಿಗೆ ಕಿವಿಗೆ ಬಿದ್ದಾದ.
ಹೌದು ಹೌದು.
ಅದಕ್ಕೆ ಹೇಳ್ತಾರ ಜ್ಞಾನಿಗಳ ಅನುಭಾವಿಗಳು, ಅನುಭಾವಿಗಳು ಇನ್ನೊಂದು ಮಾತು ಹೇಳ್ತಾರ,
ಕಲಂಕನಂತದು.
ಪತಿಯ ಆದ್ಯದೊಳಗ ಸತಿ, ಸತಿಯ ಆದ್ಯದೊಳಗ ಪತಿ, ಇವ್ರು ಎರಡು ಮಂದಿ ಒಬ್ರಿಗೊಬ್ರು ಆಜ್ಞೆದೊಳಗಿದ್ರೆ ಸ್ವರ್ಗಕ್ಕೆ ಬೆಂಕಿ ಹತ್ತತಿ ಅದ್ರು, ಸ್ವರ್ಗಕ್ಕೆ ಬೆಂಕಿ ಹತ್ತತಿ ಅದ್ರು.
ಹೌದು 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 ಹೌದು.
ಒಳ್ಳೆ ಪ್ರಪಂಚ ಕೆಡಿಸ್ತಿರ್ತಕ್ಕಂಥ ಜಗತ್ತದೊಳಗೆ ಬಹಳ ಮಂದಿ ಅದ.
ಹಾ
ನಿಮ್ಮ ಮನಿತಾನದೊಳಗ ನಿಮ್ಮ ಪ್ರಪಂಚದೊಳಗ ನೀವು ಹ್ಯಾಂಗ ಬೀರಸಿದ್ದನ ಮೇಲೆ ಅಂಶದ ಮುತ್ಯನ ಮೇಲೆ ವಿಶ್ವಾಸ ಇಟ್ಟಿರಿ, ಅಂತ ವಿಶ್ವಾಸ ನಿಮ್ಮ ಪ್ರಪಂಚ ಮೇಲೆ ಇಡ್ರಿ, ನಿಮ್ಮ ಪ್ರಪಂಚ ಇವತ್ತೇ ಸ್ವರ್ಗ ಆಗ್ತದೆ, ಇವತ್ತೇ ಸ್ವರ್ಗ ಆಗ್ತದೆ.
ಹಾ
ಇದರ ಎರಡು ಮಾತಿಲ್ಲ.
ಹೌದು ಹೌದು ಹೌದು.
ಇಂಥ ದೃಷ್ಟಾಂತ ಏನಾರು ಹೇಳ್ರಿ ಮಾಸ್ತರ.
ಹೇಳ್ಯಾರಲ್ಲ ಅವ್ರು, ಬಸವಣ್ಣನ ಒಂದು ಹೇಳಿ ಹಾಡಿದ್ರು.
ಬರೇ ವಚನ ಹೇಳಿದ್ರಿ. ಶರಣರು ಯಾವ ಪವಾಡ ಮಾಡಿದ್ರು ಹೇಳಿದ್ರೇನು?
ಯಾವ ಚರಣ ಯಾರಿಗೂ ಉದ್ಧಾರ ಮಾಡದ?
ಇದು ನಾಡ್ ಯಾವಾಗ ಇದು?
ಯಾವುದು?
ಇದು ಬೆಂಕಿ ಬಬಲಾದಿ ನಾಡ.
ಹಾ
ಯಾಕ್ರಿ ಬೆಂಕಿ ಬಬಲಾದಿ ನಾಡ? ಸದಾಶಿವಪ್ಪ ಅವರು ಚಿಕ್ಕಯ್ಯನವ್ರು ಎಲ್ಲಿ ಹೋಗಿರು?
ಎಲ್ಲಿ? ಹುಣಸಾಳ.
ಹುಣಸ್ಯಾಳ ಗ್ರಾಮದೊಳಗೆ ಭಕ್ತರ ಮನೆಗೆ ಹೋಗ್ಯಾರ.
ಹೌದು ಹೌದು
ಭಕ್ತರ ಮನೆಗೆ ಹೋಗ್ಯಾರ. ಸದಾಶಿವಪ್ಪ ಅವರಿಗೆ ಆಚರಣೆ ಪಾದಪೂಜೆ ಎಲ್ಲಾ ಭಕ್ತ ಮಾಡ್ದ.
ಹೌದು ಹೌದು.
ಪಾದ ಪೂಜೆ ಮಾಡಿ ಊಟ ಮಾಡಿಸಿ ಹೋಗುವಳಿಗೆ ದಕ್ಷಿಣ ಕೊಟ್ಟು ಕಾಲ ಬಿದ್ದ. ಹೋಗುವಳಿಗೆ ಸದಾಶಿವ ಮುತ್ಯ ಒಂದು ಮಾತು ಹೇಳಿದ್ರು.
ಮನಿ ಶಾಂತಿ ಇತ್ತೇನು? ಹಾ ಹಾ.
ಹಾ, ಮೊನ್ ಮಾತು ಹೇಳ್ತಾರ, ಏ ನನಗ ಆನಂದ ಆಗಂಗೆಲ್ಲ ಸೇವಾ ಮಾಡಿದ ಖರೆ ಮಗನ, ಉಗಾದಿ ಹಬ್ಬದ ದಿವಸ ಹಗಲ ಬಾರದೊಳಗೆ ನಿನ್ನ ಬೆಂಕಿ ಮನೆಗೆ ಹತ್ತದ ಹೋಗತ್ತೇಳಿ ಸದಾಶಿವ ಮುತ್ತೆ ಹೇಳುವುದು.
ಏನತ್ತ? ಹಗಲು ಬಾರದಾಗ ಹೌದು ಹೌದು. ಏನ್ ಅವ್ರಿಗೆ ತಿಳಿತಿತ್ತು ಮುಂದಿಂದು?
ಎಂತ ನೋಡಿರಿ, ಬಬಲಾದಿ ಸದಾಶಿವ ಮುತ್ತೆ ಹೇಳೋದ್ರು.
ಹೌದು. ಹಾ ಹಾ
ಅವಾಗ ಇವ್ರು ಆಯ್ತ್ರಿಯಪ್ಪ ಅಂತೇಳಿ ಮುತ್ಯ ಕಳೆದ್ರು. ಮನಿ ಒಳಗ ಸಿಡ್ಲು ಬಿ ಕಡ್ಕೊಂಡ್ ಬಿದ್ದಂಗಾಯ್ತು.
ಹಾ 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 ಹಾ
ಸತಿಪತಿ ಸಾದ್ರು ತುಳಿದು ಭೂಮಿ, ಸಾದ್ರು ಪಾದಿಟ್ಟು ಮನಿ ಸ್ವರ್ಗ ಆಗ್ತದ, ಆನಂದ ಆಗ್ತದ ಅಂತ ಹೇಳ್ತಾರ.
ಅರಕೆ ಹೌದು
ಖರೆ ಹುಣಸ್ಯಾಳ ಗ್ರಾಮದೊಳಗ ಸತಿಪತಿಗೆ ದುಃಖ ಆಯ್ತು.
ಹಾ
ಬಬಲಾದಿ ಸದಾಶಿವ ಮುತ್ಯ ಹೊಯ್ಕ ಮಾಡಿ ಹೋದ್ರು.
ಹೌದು ಹೌದು.
ಅದೇ ಏಳಿಗೆ ಏನಾಯ್ತಪ್ಪ ಅಂತಂದ್ರ ಅರಿಕೇರಿದಿಂದ ಸಿದ್ದಪ್ಪ ಮಾರಾದ್ರು ಅದೇ ಭಕ್ತರ ಮನೆಗೆ ಬಂದ್ರು ಮುಂದೆ ಕೆಲವು ದಿನದ ಮೇಲೆ.
ಹೌದು ಹೌದು ಹೌದು
ಅವಾಗ ಇವ್ರದು ಸಾದ್ರು ಸತ್ಪುರುಷರು ಹ್ಯಾಂಗ ಸೇವಾ ಮಾಡ್ಬೇಕು ಹಂಗ ಸಿದ್ಧರು ಸೇವಾ ಮಾಡಿದ್ರು. ಇವ್ರ ಮುಖದ ಮೇಲೆ ಚಿನ್ನ ಇದ್ದಿತ್ತಿತ್ತಲ್ಲ.
ಹೌದು ಹೌದು ಹೌದು.
ಅವಾಗ ಸಿದ್ಧರು ಹ್ಯಾಂಗ ಅದಾರ ಅಂದ್ರೆ ಮನುಷ್ಯನ ಒಳಗಿನ ತಿಳ್ಕೊತಾರ ಅವ್ರು.
ಹಾ ಹಾ ಹಾ.
ನೀ ಹೇಳೋದು ಬೇಡ, ನಿನ್ನ ವಚನ ಬೇಡ, ಏನು ಬೇಡ, ನಿನ್ನ ಭಕ್ತರ ಆತ್ಮೊಳಗೆ ತಿಳಿತದ ಅವ್ರಿಗೆ.
ಬ್ಯಾಡ ಬ್ಯಾಡ, ಹಾ ಹಾ.
ಅವಾಗ ಅರಕೇರಿ ಸಿದ್ಧಮುತ್ಯ ಸತಿಪತಿಗಳು ಕೇಳ್ತಾರ, ಸಿದ್ಧರು ಬಂದು ಮನೆ ಉಕ್ಕೇರ್ತದ, ನಿಮ್ಮ ಮುಖದ ಮ್ಯಾಲ ಕಳಿ ಯಾಕಿಲ್ಲ ಅಂದಾಗ ಎರಡು ಮಂದಿ ಸತಿಪತಿಗಳ ದುಃಖದ ಕಣ್ಣೀರು ಸುರಿಸಿ ಸಿದ್ದಪ್ಪ ಮುತ್ಯನ ಪಾದಿಗೆ ಹಣಿ ಇಟ್ಟು ಹೇಳ್ತಾರೆ, ಯಪ್ಪ ನಮ್ಮ ಮನೆ ಗುರು ಆಗಿರ್ತಕ್ಕಂಥ ಬಬಲಾದಿ ಸದಾಶಿವ ಮುತ್ಯ ನಮ್ಮ ಮನೆಗೆ ಬಂದಿದ್ರು.
ಏನತ್ತ? ಹಾ ಹಾ ಹಾ. ಹೌದು.
ಪಾದ ಪೂಜಾ ಪೂಜಾರ್ಚನೆ ಮಾಡಿ ದಕ್ಷಿಣ ಕೊಟ್ಟು ಊಟ ಮಾಡಿಸಿ ಅವ್ರಿಗೆ ಕಳಿಸಿದೆವು.
ಕಳಿಸಿದೆವು.
ಹೋಗು ಎಳಿಗೆ ಉಗಾದಿ ಹಬ್ಬಕ್ಕೆ ಹಗಲು ಬಾರಕ್ಕ ಬೆಂಕಿ ಹತ್ತದ ನಿನ್ನ ಮನೆಗೆ ಅಂತ ಹೇಳುವಾಗಾರ. ಇದರ ಅರ್ಥ ನಮಗೆ ತಿಳಿದಿಲ್ಲ ಹೇಳಿದ್ರು.
ಹೌದು ಹೌದು. ಹಾ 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 ಹಾ.
ಅವಾಗ ಅರಕೇರಿ ಸಿದ್ದಪ್ಪ ಮುತ್ತೆ ಹೇಳ್ತಾರೆ, ಸಿದ್ಧರ ಸಿದ್ಧಾಟಿಗೆ ನೋಡ್ರಿ ಹೆಂಗ್ ಹೇಳ್ತಾರೆ, ಸದಾಶಿವ ಚಿಕ್ಕಯ್ಯನವರು ಹೇಳೋದು ಮಾತಿದು ಏನು ತಪ್ಪಿಲ್ಲ, ನಿನಗ ಕೆಟ್ಟದಾಗಲಿ ಅಂತಾರು ಭವಿಷ್ಯ ಇಲ್ಲ, ನಿನ್ನ ಮನೆಗೆ ಬೆಂಕಿ ಹಚ್ಚುದು ಮುಂದಿನ ಜನ್ಮ ಮುಂದಿನ ಚಿನ್ನ ಅವ್ರಿಗೆ ತಿಳಿತಿತ್ತು, ಅದಕ್ಕೆ ನೀ ಎಚ್ಚರ ಅಂತೇಳಿ ಅವ್ರು ನಿನಗೆ ಹೇಳುವಾಗ್ಯಾರ.
ಏನ್ ಹೇಳ್ತಾರ? ಹಾ ಹಾ. ಸುಳ್ಳಲ್ಲ, ಇಲ್ಲ ಇಲ್ಲ, ನಿಜ. ಹೌದು ಹೌದು. ಹೌದು ಹೌದು.
ಏನೋ ಉಗಾದಿ ಹಬ್ಬ ದಿವಸ ನಿನ್ನ ಮನೆಗೆ ಬೆಂಕಿ ಹತ್ತದ, ನೀ ಎಚ್ಚರಿರುತ್ತೆ ಹೇಳುವಾಗ್ಯಾರ ಅವ್ರು.
ಹೌದು.
ಖರೆ ಅವ್ರೊಂದು ಕೊಟ್ಟು ಹೋಗ್ಯಾರ, ನಾವೊಂದು ಎಚ್ಚರ ನಿನಗೆ ಕೊಟ್ಟು ಹೋಗ್ತೀವಿ ಅಂದ್ರೆ ಸಿದ್ದಪ್ಪ.
ಏನು
ಯಾವಾಗ ಉಗಾದಿ ಹಬ್ಬಕ್ಕೆ ಹಗಲು ಬಾರಕ ನಿನ್ನ ಮನೆಗೆ ಬೆಂಕಿ ಹತ್ತದ, ಅವಾಗ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧಾಚಲ ಕೈ ಮಾಡು, ನಿನ್ನ ಮನೆ ಬೆಂಕಿ ಜಾಗಿನ ಮೇಲೆ ಆರ್ತದ, ಜಾಗಿನ ಮೇಲೆ ಆರ್ತದ, ಜಾಗಿನ ಮೇಲೆ ಆರ್ತತೆ ಅದ್ರು.
ಅವಾಗ ಹೌದು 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 ಹೌದು.
ಅವಾಗ ಸಿದ್ದಪ್ಪ ಮಹಾರಾಜರು ಹೇಳಿದ ಪ್ರಕಾರ, ಸದಾಶಿವ ಚಿಕ್ಕನವರು ಹೇಳಿದ ಪ್ರಕಾರ ಹಗಲ ಬಾರದೊಳ ಉಗಾದಿ ಹಬ್ಬಕ್ಕೆ ಬೆಂಕಿ ಹತ್ತುದು ಖರೆ.
ಹೌದಾ? ಹಗಲು ಬಾರದಾಗ ಹಾ ಹಾ.
ಇವರು ಮುಮ್ಮೆಟ್ಟು ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧ ನನ್ನ ಕಾಪಾಡತ್ತ ಕೈ ಮಾಡಿ ಕರ್ದುದು ಖರೆ.
ಹಗಲು ಬಾರದಾಗ ಮಳೆ ಬಿದ್ದುದು.
ಮಳಿ ಬಿದ್ದು ಮನಿ ಇದು ಎಲ್ಲ ಒಳ್ಳೇದು ಆಗೋದು ಖರೆ, ಆಗೋದು ಖರೆ, ಆಗೋದು ಖರೆ.
ಹೌದು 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 ಹೌದು
ಇಂಥ ಸಿದ್ಧಾಟಿಗೆ ಹೇಳ್ರಿ, ಜಗತ್ತದೊಳಗ ಸಿದ್ಧರ ಸಿದ್ಧಾಟಿಗೆ ಬಹಳ ಅದಾವ, ಬಹಳ ಮಾತಾಡ್ಲಾರ್ದೆ ಇನ್ನೂ ಹಲವಾರು ದೃಷ್ಟಾಂತಗಳದಾವ.
ಹೌದು. ಒಂದೇ ಮಾತ ಜೌರು ಚನ್ನಬಸಪ್ಪ ಗೌಡ್ರು ಮಾಳಿಂಗರಾಯನ ಮೇಲೆ ವಿಶ್ವಾಸ ಇಟ್ಟು ಹಾಡೋದಕ್ಕಾಗಿ ಹೊಲ ನಾಟ್ಯ ಅದ.
ಹೊಲ ನಾಟ್ಯದ ಬಿತ್ತಲಾರ್ದೆ ಹೊಲ ನಾಟ್ಯದ. ನಾವು ಎಲ್ಲ ಬಿತ್ತರ ಏನಾಗ್ತಾವ್ರಿ, ಕಾಡಿಗೆ ಲಡ್ಡ ಆಯ್ತಾವ ಖರೆ.
ಕಾಡಿಗೆ ಹಾಕಿ ಲೊಡ್ಡ ಐತಾವ ನಿಮ್ಮ.
ಜೇವೂರುಗೌಡ್ರು ಬಿತ್ತಲಾರ್ದೆ ಹೊಲ ತುಂಬ ಎಲ್ಲ ರಾಶಿ ಆಗ್ಯದ.
ಹಾ ಹಾ.
ಇನ್ನೊಂದು ಮಾತು ಹೇಳ್ತೇವೆ ನಿಮಗ, ಬಿತ್ತುದು ಹ್ಯಾಂಗಪ್ಪ ಅಂತ ಕೇಳಿದ್ರ
ಏನ್ರಿ?
ಹಾ.
ನಾವು ನೀವೆಲ್ಲರೂ ರೈತರಿದ್ದೆವು.
ಹೌದು.
ಎಲ್ಲಾರು ರೈತರಿದ್ದೆವು, ಎಲ್ಲ ಹೊಲದಾಗ ದುಡಿಯೋರೇ ಇದ್ದೆವು.
ಹಾ ಹಾ.
ಆ ಭೂಮಿ ಹದ ಮಾಡಿ ಗಳಿ ಹೊಡೆದು ನಾವು ಯಾರೋ ಗೋಧಿ ಹಾಕ್ತೇವು, ಯಾರೋ ಜ್ವಾಳ ಹಾಕ್ತೇವು.
ಹಾಕ್ತೇವಲ್ಲ.
ಹಾಕ್ತೇವಿಲ್ರಿ?
ಹಾ ಹಾ.
ಗೋಧಿ ಹಾಕಿದ್ರ ಗೋಧಿನೇ ನಾಡ್ತದ, ಜ್ವಾಳ ಹಾಕಿದ್ರ ಜ್ವಾಳಿ ನಾಡ್ತದ.
ಹೌದು.
ಖರೆ ಒಂದು ಸೊಲಗಿ ಬೀಜಿನೊಳಗೆ ಒಂದು ಶಾರಿ ಲಡ್ ಐತವ್.
ಹೌದು ಹೌದು.
ಹೌದಿಲ್ರಿ?
ಹೌದು.
ಎಲ್ಲಾ ಬೀಜ ನಮ್ಮ ಕೈಲಿ ನಾಟಲ್ಲ, ಕೆಲವೊಂದು ಲಡ್ ಐತವ್.
ನಾಟಲ್ಲ. ಹೌದು ಹೌದು.
ಖರೆ ಕರ್ಮದ ಬೀಜ ಹಾಂಗಿಲ್ಲ ಅಂತ ಹೇಳ್ತಾರ ಅವರು. ಕರ್ಮ ನೀ ಏನು ಮಾಡ್ತಿ, ನೀ ಏನು ಮಾಡ್ತಿ, ನೀ ಮಾಡಿದ್ದು ನೀ ಉಣ್ಬೇಕಾಗ್ಯದ.
ಹೌದು.
ನಿನಗ ಜಗತ್ತದೊಳಗೆ ಒಳ್ಳೇದನ್ಬೇಕಾಗಿತ್ತಲೋ ಇನ್ನೊಬ್ಬರಿಗೆ ಒಳ್ಳೇದನು, ಇಡೀ ಊರೇ ನಿನಗೆ ಒಳ್ಳೇದಂತದ.
ಹಾ ಹಾ.
ಇನ್ನೊಬ್ರಿಗೆ ಕೆಟ್ಟದಂದಿ, ಇಡೀ ಊರು ನಿನಗೆ ಕೆಟ್ಟದಂತದ.
ಹೌದು. ಹೌದು ಹೌದು.
ಅದಕ್ಕೆ ನೀವು ಹ್ಯಾಂಗಿರ್ಬೇಕನ್ನಂತದ್ ನಿಮ್ಮ ಕರ್ಮ ನಿಮ್ಮ ಜೋಡಿ ಇರ್ತದ.
ಹೌದು.
ಬಹಳ ಮಾತಾಡ್ಲಾರ್ದೆ ಯಾವ ಜನ ಕೂಡಿರಿ ಹುರುಪಿಲಿ ಜಾತ್ರೆ ಮಾಡ್ರಿ ಭರುಜೇರಿ ಅನ್ನಂಥದ್ದು ನಾಲ್ಕು ಸುಂದರ ಚಾಲ ಹಾಡಿ ಮತ್ತೆ ನಮ್ಮ ಹಿರಿ ಕಲಾವಿದ್ರಿ ಪಾಳಿ ಹೋಗ್ತದ. ನೋಡೋಣ್ರಿ, ಈ ಸಾರಿ ಗಂಟೆ ಲೇಟ್ ಹರ್ಕೋತಾರ. ಮುಂದಿನ ಪಾಳಿಗೆ ಮಾತ್ರ ನಾವು ತಯಾರಿಟ್ಟಿದ್ದೇವೆ.
ಹಾ, ಬಾಣ ಅವೇ.
ಈ ಸಲ ಬರೇ ಭೂಲ್ ಕೊಟ್ಟಿದ್ದೆವು.
ಹಾ.
ಮುಂದಿನ ಸಂಧಿಗೆ ಅವ್ರದ್ದು ಆಪರೇಷನ್ ಕಂಪಲ್ಸರಿ ಅದ.
ಆಪರೇಷನ್. ಹೌದು.
ಹಾ, ಡಾಕ್ಟರ್ ಯಾರಂದ್ರೆ ಶಿರ್ವಾಳ ಜ್ಯೋತ್ಯಪ್ಪ ಮಾರೈ.
ಹಂಗದ.
ಹಾ.